ಶಿವಮೊಗ್ಗದ ಶಂಕರ ಮಠದಲ್ಲಿ ಶಂಕರ ಜಯಂತಿ ಪ್ರಯುಕ್ತ ರುದ್ರಾಭಿಷೇಕ ಮತ್ತು ಶಂಕರ ವಿಜಯ ಪಾರಾಯಣ ಪೂಜೆ ಮತ್ತು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಎರಡರವರೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ಶಂಕರ ಮಠದ ಪಿ ನಾರಾಯಣ್ ಉಪಾಧ್ಯ ಮತ್ತು ಸಂದೇಶ್ ಉಪಾಧ್ಯ ಮಾಹಿತಿ ನೀಡಿದರು.
ಪ್ರಥಮ ಶಿಷ್ಯರಾದ ಸುರೇಶ್ವರಾಚಾರ್ಯರಿಂದ ಅವರಿಂದ ಪ್ರಾರಂಭವಾದಂಥ ಶಾರದಾ ಪೀಠ ಶೃಂಗೇರಿಯಲ್ಲಿ ಮೂವತ್ತಾರು ಜಗದ್ಗುರುಗಳನ್ನು ಅವಿಚ್ಛಿನ್ನವಾಗಿ ಪಡೆದಂಥ ಯೋಗ್ಯತೆಯುತ ಒಂದು ಬೃಹನ್ ಮಠವಾಗಿ ಇವತ್ತು ಸನಾತನ ಧರ್ಮದ ರಕ್ಷಣೆಗೆ, ಸನಾತನ ಧರ್ಮದ ಪ್ರಚಾರಕ್ಕೆ ತನ್ನನ್ನು ತಾನು ತೊಡಕೊಂಡಿದೆ. ಈಗ ಉಭಯ ಶ್ರೀ ಜಗದ್ಗುರುಗಳು ಮಹಾ ಸನ್ನಿಧಾನ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿಗಳು ದೇಶಾದ್ಯಂತ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಶಾರದಾ ಪೀಠದ ಒಂದು ಶಾಖೆ ಶಿವಮೊಗ್ಗದ ಶೃಂಗೇರಿ ಶಂಕರಮಠ. ಶಂಕರ ಜಯಂತಿಯನ್ನು ಪ್ರತಿ ವರ್ಷ ಶಂಕರ ಮಠದಲ್ಲಿ ತಮ್ಮದೇ ಆದ ನಮ್ಮದೇ ಆದ ರೀತಿಯಲ್ಲಿ ಐದು ದಿವಸ ಶಂಕರ ಜಯಂತಿ ಮಹೋತ್ಸವವಾಗಿ ಆಚರಿಸ್ತಾ ಇದ್ದೇವೆ. ಕಾರ್ಯಕ್ರಮವನ್ನು ಒಳಗೊಂಡಂಥ ಕರಪತ್ರ ನಿಮ್ಮ ಕೈಯಲ್ಲಿ ಇವಾಗಲೇ ಇದೆ. ಪ್ರತಿ ದಿವಸ ಬೆಳಿಗ್ಗೆ ದೇವರ ಸನ್ನಿಧಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ವಿಭಿನ್ನ ರೀತಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬಹಳ ಮಹತ್ವವಾದ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದರೆ ಶಂಕರ ಜಯಂತಿ ದಿವಸ ಸಂಜೆ ಶಿವಮೊಗ್ಗದ ಎಲ್ಲ ಭಜನಾ ಮಂಡಳಿಗಳು ನಮ್ಮ ಸಂದೇಶ್ ಉಪಾಧ್ಯಾಯರ ನೇತೃತ್ವದಲ್ಲಿ ಎಲ್ಲ ಭಜನಾ ಮಂಡಳಿಗಳ ಸುಮಾರು ಐನೂರಕ್ಕೂ ಹೆಚ್ಚು ಜನ ಮಾತೆಯರು ಏಕಕಂಠದಲ್ಲಿ ಶಂಕರಾಚಾರ್ಯರ ಪರಂಪರಾ ಕೃತಿಗಳನ್ನು ಅಭ್ಯಾಸ ಮಾಡಿ ಅವತ್ತು ಭಜನೆ ಮೂಲಕ ಅದನ್ನು ಅರ್ಪಣೆ ಮಾಡಿ ನಂತರ ಶಂಕರ ಮಠದಲ್ಲಿ ಶಂಕರಾಚಾರ್ಯರ ಉತ್ಸವ ಇರುತ್ತೆ, ಪ್ರಾಕಾರೋತ್ಸವ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಇದರಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಐದು ದಿವಸದ ಈ ಮಹೋತ್ಸವ ಕಾರ್ಯಕ್ರಮದಲ್ಲಿ ಒಂದೊಂದು ದಿವಸ ಒಂದೊಂದು ರೀತಿಯಲ್ಲಿ ಶಂಕರಾಚಾರ್ಯರ ತತ್ವಗಳನ್ನು, ಅವರ ಸಂದೇಶಗಳನ್ನು ಜನರಿಗೆ ತಿಳಿಸಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳಿಗೂ ನೀವು ಪ್ರಚಾರ ಕೊಟ್ಟು ಭಗವದ್ಭಕ್ತರೆಲ್ಲ ಇದು ಭಾಗವಹಿಸುವಂತೆ ಪ್ರೇರೇಪಿಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಬಾಲಶಂಕರ ಉತ್ಸವ ನಡೆಸೋದಕ್ಕೆ ಜಗದ್ಗುರುಗಳು ಸಂಕಲ್ಪ ಮಾಡಿ ಆದೇಶ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಶಿವಮೊಗ್ಗ ಶಂಕರ ಮಠದಲ್ಲಿ ಸಹಿತ ಎಂಟರಿಂದ ಹನ್ನೆರಡು ವರ್ಷದ ಹುಡುಗರು ಶಂಕರಾಚಾರ್ಯ ವೇಷವನ್ನು ಹಾಕ್ಕೊಂಡು ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಬೇಕಂತ ನಾವು ಪ್ರಕಟಣೆ ಕೊಟ್ಟಿದ್ದೇವೆ. ಅವೆಲ್ಲ ಬರಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅತ್ಯುತ್ತಮವಾದ ವೇಷ, ಅತ್ಯುತ್ತಮವಾದ ಕಲ್ಪನೆ ಮೂಲಕ ಅಂತ ಬಾಲಕ ಬಂದಂಥ ಬಾಲಕರಿಗೆ.